ನಮಸ್ಕಾರ ರೀ ನನ್ನ ಎಲ್ಲ ರೈತ ಬಂಧುಗಳಿಗೆ. ಸೊ ನಾನ್ ನಿಮ್ಮ ರವಿ ರಾಠೋಡ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತ ನಾನು ಅದೀನಿ ರೀ ಬಿಜಾಪುರ ಅಲಿಯಾಬಾದ್ ಒಂದು ರೈಲ್ವೆ ಗೇಟ್ ಹತ್ರ ಅದೀನಿ. ಸೊ ರೈತ ಬಂಧುಗಳೇ, ತಮ್ಮೆಲ್ಲರಿಗೂ ಒಂದು ಜಬರ್ದಸ್ತ್ ಆಗಿರುವಂತ ನನ್ನ ಕಬ್ಬು ಬೆಳೆಗಾರರ ರೈತ ಬಂಧುಗಳಿಗೆ ಒಂದು ಜಬರ್ದಸ್ತ್ ಪವರ್ಫುಲ್ ಸೊ ನಮ್ಮ ಸಾವಯವ ಯುವ ಕಿಸಾನ್ ಬ್ರ್ಯಾಂಡ್ಗಳನ್ನ ಯೂಸ್ ಮಾಡಿ ಇವತ್ತು ಒಳ್ಳೆ ರೀತಿಯಿಂದ ರಿಸಲ್ಟ್ ಪಡೆದಿರುವಂತ ಒಂದು ಪ್ಲಾಟಿಗೆ ನಾನು ನಿಮಗೆ ಇವತ್ತು ಕರ್ಕೊಂಡ್ ಬಂದೀನಿ. ಸೊ ಅದೇ ರೀತಿಯಾಗಿ ಈ ಪ್ಲಾಟ್ ಒಳಗೆ ಯಾವ ರೀತಿ ರಿಸಲ್ಟ್ ಅದ ಮತ್ತು ಎಷ್ಟು ಸಲ ಅವ್ರು ಬಳಸಿದಾರ, ಅವ್ರಿಗೆ ಮತ್ತೆ ಏನು ಖುಷಿ ಐತಿ ನಮ್ಮ ಔಷಧ ಬಳಸಿದ್ರಿಂದ, ಮತ್ತೆ ಆ ರೈತರ ಕಡೆಯಿಂದ ನಾವು ತಿಳ್ಕೊಳ್ಳೋನು ಈ ರಿಸಲ್ಟ್ ಯಾವ ರೀತಿ ಅದ, ಮೊದಲು ಮೊದಲು ಯಾವ ರೀತಿ ಇತ್ತು, ಇವಾಗ ಯಾವ ರೀತಿ ಬದಲಾವಣೆ ಆಗ್ಯದ, ಸೊ ಅವರು ನಮ್ಮ ಔಷಧ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತಾರ ಅನ್ನೋದನ್ನ ಅವ್ರ ಕಡೆ ತಿಳ್ಕೊಳ್ಳೋನು. ಸೊ ಬರ್ರಿ. ಸೊ ಕಾಕಾರಿ ನಮಸ್ಕಾರ ರೀ.
ನಮಸ್ಕಾರ.
ನಮಸ್ಕಾರ ರೀ. ಸೊ ನಮ್ಮ ಔಷಧಿಗಳ ಬಳಸೋಕ್ಕಿಂತ ಮುಂಚೆಕ ನಿಮ್ಮ ಕಬ್ಬು ಯಾವ ರೀತಿ ಐತ್ರಿ ಸ್ವಲ್ಪ ನೀವು ಪರಿಚಯ ಮಾಡ್ಕೊಡ್ರಿ ನಮ್ಮ ರೈತ ಬಂಧುಗಳು. ನೀವು ಯಾರು, ನಿಮ್ಮ ಹೆಸರು ಸ್ವಲ್ಪ ಪರಿಚಯ ಮಾಡ್ಕೊಡ್ರಿ.
ನನ್ನ ಹೆಸರು ತುಕಾರಾಮ್ ರೀ.
ಕಾಕಾರ ಹೆಸರು ತುಕಾರಾಮ್ ಅಂತ ಹೇಳಿರಿ. ಹಾ,
ಹೆಸರು ಭೋಸ್ಲೆ ಅದ ರೀ.
ಅದ ಅಡ್ಡ ಹೆಸರು ಭೋಸ್ಲೆ ಅಂತ ಹೇಳಿರಿ.
ಭೋಸ್ಲೆ.
ಹಾ ರೀ.
ನಾವು ಮೊದಲು ಯಾವುದು ಗೊಬ್ಬರ ಕೊಟ್ಟಿಲ್ಲ ರೀ.
ಹಾ, ಮೊದಲು ಯಾವ್ದು ಗೊಬ್ಬರ ಕೊಟ್ಟಿಲ್ಲ ಅಂತ್ರಿ.
ಹ್ಞೂ ನೀವು ಔಷಧ ಏನು ಬಿಟ್ಟು ಕೊಟ್ಟಿರಿ, ಅದರಿಂದ ಈಗ ಐದು ನಾಲ್ಕು ಐದು ಗಂಟೆ ಉಂಟಾಗ್ಬಿಟ್ಟಾವ್ರಿ.
ಹಾ ರೀ. Yes yes sir, yes sir. ಅಂದ್ರೆ ಕಾಕಾರಿ ಈಗ ಆ ಯೂಸ್ ಮಾಡಿರಿ ನಮ್ಮ ಔಷಧಿ ಯುವ ಕಿಸಾನ್ ಅಷ್ಟೇ ಯೂಸ್ ಮಾಡಿ, ಗೊಬ್ಬರ ಹಾಕಿರಿ?
ಹಾಂ, ಗೊಬ್ಬರ ಯಾವುದು ಹಾಕಿಲ್ಲ ರೀ ನಾ.
ಗೊಬ್ಬರ ಹಾಕಿಲ್ಲಲ್ರಿ?
ಹಾಂ,
ರೈತರಿಗೆ ಹೇಳ್ರಿ, ಗೊಬ್ಬರ ಯಾವ್ದು ಕೂಡ ಹಾಕಿಲ್ಲ ಹಾಕಿಲ್ಲ.
ನಾ ಯಾವುದು ಗೊಬ್ಬರ ಹಾಕೇ ಇಲ್ಲ ರೀ.
ಓಕೆ ರೀ. ಅದ್ರ ಜೊತೆ ಜೊತೆ ಕಾಕ ಈಗ ಇದು ಎಷ್ಟು ತಿಂಗಳ ಕಬ್ಬದ್ರಿ?
ಇದು ನಾಲ್ಕನೇ ತಿಂಗಳದ ಐತಿ ನೋಡ್ರಿ.
ನಾಲ್ಕು ತಿಂಗಳ ಏಳೆಂಟು ದಿನ, ನಾಲ್ಕು ತಿಂಗಳ ಮ್ಯಾಲ ಐತ್ರಿ ಕಬ್ಬ ಒಟ್ಟ.
ಹ್ಞೂ ಹಾಂ ಹಾಂ.
ಸೊ ಅದೇ ಕಬ್ಬ ಇವತ್ತು ಯಾವ ರೀತಿ ಐತಿ ಕಾಕ, ನಿಮ್ಗೆ ಹೆಂಗ ಅನಸ್ತದ ಇದು ಕಬ್ಬ? ಮೊದಲ ಕಬ್ಬ ಬೆಳೆದಿದ್ದ ಕಬ್ಬ ಈಗಿನ ಕಬ್ಬಿಗೆ ಏನ್ ಫರಕ್ ಐತಿ ಅಂತೀರಿ? ಇದು ಎಷ್ಟನೇ ಕುಳಿ ಅದ?
ಈಗ ಮ ಎರಡನೇ ಕುಳಿ ರೀ ಇದು.
ಎರಡನೇ ಕುಳಿ ಅದ. ಇದು ಹೆಂಗ್ ಬೆಳೆದದ?
ಹ್ಞೂ ರೀ ಚಲೋ ಬೆಳೆದದ ರೀ ಈ ಸಲ.
ಹೆಂಗ್ರಿ? ಆಗಳ ಏನಂದ್ರಿ ನೀವು? ಎರಡನೇ ಕುಳಿ ಅದ, ಬಟ್ ಒಂದನೇ ಕುಳಿ ಬೆಳ್ದಂಗ ಬೆಳೆದೈತ್ರಿ ಅಂತಂದ್ರಿ.
ಹಾಂ ಹಾಂ, ಬೆಳೆದದ ರೀ ಈ ಸಲ. ಹಾಂ,
ಒಂದ್ ಖುಷಿಯಿಂದ ಮಾತಂದ್ರಿ ಅವರು. ಇದು ಸರ ಮೊದಲನೇ ಒಳ್ಳೆ ಒಂದನೇ ಕುಳಿ ಏನ್ ಲಾಗಣ್ ಮಾಡಿದ ಕಬ್ಬ ಹೆಂಗ್ ಬರ್ತದಲ್ಲ ಆ ರೀತಿ ಇದು ಎರಡನೇ ಕುಳಿ ಕಬ್ಬ್ ಬಂದದ. ಬಟ್ ಬಹಳ ಖುಷಿ ಐತಿ ನಮಗ ತಂದ್ರು. ನಾವು ಬಾಳ ಲೇಟ್ ಮಾಡೋದ್ ಬ್ಯಾಡ್ರಿ ರೈತ ಬಂಧುಗಳೇ. ಇನ್ನ ಕಬ್ಬ ಗಣಿಕಿ ಎಷ್ಟದ, ಸೈಜ್ ಯಾವ ರೀತಿ ಅದ, ಹೆಂಗದ ಅನ್ನೋದು ನಾನ್ ನಿಮ್ಗ ತೋರಿಸ್ತೀನಿ ಬರ್ರಿ. ಸೊ ನೀವು ನೋಡ್ಬೋದು, ಸ್ಟಾರ್ಟಿಂಗ್ ಕೂಡ ನೋಡ್ಬೋದು ಯಾವ ರೀತಿ ನಮ್ಮ ಕಬ್ಬಿನ ಗಣಿಕಿ ಸೈಜ್ ಅದ ಅಂತೇಳಿ. ಇದು ಇಲ್ಲಿ ಇರ್ತಕ್ಕಂಥದ್ರಿ. ಈ ಕಡೆ ಸೈಡ್ ತೋರಿಸ್ರಿ. ಈ ರೀತಿ ಕಬ್ಬಿಂದ ಸೈಜ್ ಅದ. ಸೊ ಕೈ ಒಳಗ ಆಲ್ರೆಡಿ ಬರಂಗಿಲ್ಲ. ಸೊ ಅದೇ ರೀತಿಯಾಗಿ ಒಳಗ್ ಒಳಗ್ ಹೋಗ ಒಳಗ್ ಹೋಗ್ಬೋದು, ಈ ಕಡೆ ಒಳಗ್ ಕರ್ಕೊಂಡ್ ಬರ್ರಿ. ಓಕೆ ಬರ್ರಿ ರೈತ ಬಂಧುಗಳೇ, ನೋಡ್ಬೋದು ಯಾವ ರೀತಿ ಕಬ್ಬ ಐತೆ ಅಂತ ಹೇಳಿ. ಕಾಕಾ ಈ ರಿಸಲ್ಟ್ ನಿಮಗೆ ಹೆಂಗ ಅನಸ್ತದ್ರಿ?
ನಮ್ಗೆ ಚಲೋ ಅನಿಸ್ತದೆ ರೀ.
ಬಾಳ ಚಲೋ ಅನಸ್ತದ್ರಿ.
ಹಾಂ ರೀ.
ಓಕೆ ರೈತ ಬಂಧುಗಳೇ, ಈ ರೀತಿ ಕಬ್ಬ ಸೈಜ್ ಅದ. ಗಣಿಕೆ ಕೂಡ ನೀವು ನೋಡ್ಬೋದ್ರಿ ಯಾವ ರೀತಿ ಹೈಟ್ ಅದ ನೋಡ್ರಿ. ಗಣಿಕಿ ಗಣಿಕೆ ಕೂಡ ಈ ರೀತಿ ಅದ. ಸೊ ಅದೇ ರೀತಿಯಾಗಿ ನೀವು ಈ ಕಡೆನೂ ಕೂಡ ನೋಡ್ಬೋದು ಕಬ್ಬು ಯಾವ ರೀತಿ ಅದ. ಸೊ ನಿಮಗ ತೋರ್ಸೋದೊಂದು ಇಷ್ಟಪಡ್ತೀನಿ ನಾನು. ಇದು ಗಣಿಕಿ ಎಷ್ಟ್ ಅದ ಕಬ್ಬಿಂದು ಅನ್ನೋದು ನಿಮಗ್ ತೋರಿಸ್ತೀನಿ. ನಾಲ್ಕು ತಿಂಗಳ ಕಬ್ಬ ಅದ್ರಿ. ನಾಲ್ಕು ತಿಂಗಳಿನ ಕಬ್ಬ ಅಂದ್ರ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತನೇ ಗಣಿಕೆ ಚಾಲು ಅದ್ರಿ. ಅದೇ ರೀತಿಯಾಗಿ ನೀವು ನೋಡ್ಬೋದು ಸೇಮ್ ಆಗಿ ಈ ಕಡೆನೂ ಕೂಡ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟನೇ ಗಣಿಕೆ ಚಾಲು ಅದ. ಸೊ ಈ ಗಣಿಕೆ ಸೈಜ್ ಆಗಿರ್ಬೋದು, ಲೆಂತ್ ಆಗಿರ್ಬೋದು, ಯಾವ ರೀತಿ ಅದ ನೋಡ್ರಿ. ಮತ್ತೆ ಇದು ಒಂದೇ ಬಡ್ಡಿ ಅದ್ರಿ. ಈ ಒಂದೇ ಬಡ್ಡಿಗೆ ಎಷ್ಟು ಕಬ್ಬ್ ಅದಾವ ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ ನೋಡ್ರಿ. ಒಂದ್ ಕಬ್ರಿ ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನಾಲ್ಕು ಕಬ್ರಿ. ಇದು ಒಂದೇ ಬಡ್ಡಿ ಅದ್ರಿ ಕಾಕ ಇದು?
ಒಂದೇ ಬರ್ತೈತಿ.
ಹಾ, ಒಂದೇ ಬಡ್ಡಿಗೆ ಹದಿನಾಲ್ಕು ಕಬ್ಬ್ ಅದಾವ್ರಿ. ಸೊ ರೈತ ಬಂಧುಗಳೇ, ಹೇಳೋದು ಇಷ್ಟೇ ರೀ, ನಮ್ಮ ಯುವ ಕಿಸಾನ ಆ, ಬಳಸೋದ್ರಿಂದ ನಿಮ್ದು ಯಾವುದೇ ಆದ ರಾಸಾಯನಿಕ ಹಾಕೋದು ಅವಶ್ಯಕತೆ ಬೀಳಂಗಿಲ್ಲ. ಸೊ ಕಾಕ, ಇಲ್ಲಿ ತನ ನೀವು ಗೊಬ್ಬರ ಆದ್ರೆ ಎಷ್ಟು ಖರ್ಚ ಮಾಡ್ತಿದ್ರಿ, ಇದು ಎಷ್ಟು ಖರ್ಚ ಮಾಡಿರಿ?
ಈಗೇನು ಖರ್ಚು ಮಾಡ್ಲಾಕೇನ್ರಿ, ನೀವು ಔಷಧ ಕೊಟ್ಟಿವಿ ಅಷ್ಟೇ ಖರ್ಚು ಮಾಡ್ಯಾವ್ರಿ. ನಾವು ಯಾವುದು ಗೊಬ್ಬರ ಹಾಕಿಲ್ಲ ರೀ.
ಗೊಬ್ಬರ ಯಾವ್ದು ಹಾಕಿಲ್ಲ, ನಮ್ ಯುವ ಕಿಸಾನ್ ಅಷ್ಟೇ ಹಾಕಿರಿ.
ಹಾಂ ಹಾಂ
Okay okay okay. So ಅದೇ ಆಗಿ ರೈತ ಬಂಧುಗಳೇ, ಸೊ ತಮ್ಮೆಲ್ಲರಿಗೂ ಹೇಳೋದು ಇಷ್ಟೇ ರೀ, ನಮ್ಮ ಯುವ ಕಿಸಾನ್ಗಳನ್ನ ಬಳಸ್ರಿ. ಆ ಒಳ್ಳೆ ರೀತಿಯಿಂದ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಇದೆ. ಮತ್ತೆ ಸಾವಯವ ಪದ್ಧತಿ ಒಳಗಿದೆ. ನಿಮ್ಮ ಭೂಮಿನೂ ಕೂಡ ಉಳಿತಾಯ ಆಗ್ತದ, ಖರ್ಚುನು ಕೂಡ ಕಡಿಮೆ ಆಗ್ತದ, ಇಳುವರಿನೂ ಕೂಡ ಹೆಚ್ಚಿಗೆ ಆಗ್ತದ. ಸೊ ನಾವು ಹೇಳುದಂದ್ರೆ ಇಷ್ಟೇ ನಿಮಗ. ನೀವು ಕೂಡ ನೋಡಿದ್ರಿ ತಪ್ಪಲ್ ಸೈಜ್ ಕೂಡ ನೀವು ನೋಡ್ಬೋದು, ನಮ್ಮದು ಯಾವ ರೀತಿ ತಪ್ಪಲ್ ಸೈಜ್ ಅದ ಅಂತ ಹೇಳಿ. ಸೊ ನೋಡ್ರಿ, ನಾಲ್ಕ್ ನಾಲ್ಕು ಬಟ್ ತಪ್ಪಲ್ ಸೈಜ್ ಅದ. ಸೊ ನೀವೆಲ್ಲ ನೋಡ್ಬೋದ್ರಿ ಯಾವ ರೀತಿ ಕಬ್ಬಿನ ತಪ್ಪಲ್ ಸೈಜ್ ಅದ. ಇಲ್ಲಿ ನೋಡ್ರಿ ತಪ್ಪಲ್ ಸೈಜ್ ಯಾವ ರೀತಿ ಅದ. ಸೊ ಈ ರೀತಿ ಗ್ರೀನೆಸ್ ಆಗಿ ಆ, ಇರುವಂತದ್ರಿ ಕಕ್ಕ ಮುರಿತಿದು ಕಬ್ಬ. ಹಾ, ಸೊ ಈ ರೀತಿ ಐತ್ರಿ ಗಣಿಕೆ ಸೈಜ್ ರೈತ ಬಂಧುಗಳೇ. ಸೊ ತಮ್ಮೆಲ್ಲರಿಗೂ ಹೇಳೋದು ಇಷ್ಟೇ ರೀ, ನಮ್ಮ ಯುವ ಕಿಸಾನ್ಗಳನ್ನ ಬಳಸ್ರಿ, ತಮ್ಮ ಖರ್ಚನ್ನ ಕಡಿಮೆ ಮಾಡ್ಕೊರಿ, ಇಳುವರಿನ ಹೆಚ್ಚು ಪಡೀರಿ ಅಂತ ಹೇಳ್ತಾ. ಸೊ ಲಾಸ್ಟ್ ಆಗಿ ನಮ್ ಕಾಕ ಬೇರೆ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತಾರ ಒಂದ್ ಮಾತು ಕೇಳೋಣ್ರಿ. ಇಲ್ಲಿ ಬರ್ರಿ ಕಾಕಾರಿ, ಬೇರೆ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನಮ್ಮ ಔಷಧ ಬಗ್ಗೆ?
ಏನು ಔಷಧ ಚಲೋ ಐತ್ರಿ, ನಾವು ಹಾಕ್ಯಾವ ಹೇಳೇವ್ರಿ.
ಹಾ ರೀ, ಮತ್ತೊಬ್ಬರ ರೈತರು ಯೂಸ್ ಮಾಡ್ಬೇಕ್ರಿ.
ನೀವು ಅಪ್ಪ ಹಾಂ ನಾವು ಹೇಳೇವ್ರಿ ಯೂಸ್ ಮಾಡಿರಿ.
ಹಾ ಹಾ, ನಿಮಗೆ ಈ ಕಬ್ಬು ನೋಡಿ ಎಷ್ಟ್ ಜನ ಕೇಳ್ಯಾರ್ರಿ?
ಈ ವರ್ಷ ನಾ ಯೂಸ್ ಮಾಡೀನಿ. ಈಗ ಬಾ ಬೇಷ ಮಂದಿ ಕೇಳ್ಯಾರ ರೀ.
ಬೇಷ ಮಂದಿ ಕೇಳ್ಯಾರ.
ಹ್ಞೂ ನಾ ಹೇಳೇನ್ರಿ, ನಾ ಗೊಬ್ಬರ ಸರ್ಕಾರ ಗೊಬ್ಬರ ಯಾವುದು ಹಾಕಿಲ್ಲ.
ಅವ್ರಿಗೆಲ್ಲ ಏನ್ ಹೇಳಿರಿ? ಯಾವ್ದು ಹಾಕಿಲ್ಲ, ನಮ್ ಯುವ ಕಿಸಾನ್ ಅಷ್ಟೇ ಬಳಸಿ, ನೀವು ಬಳಸ್ರಿ ಅಂತ ಹೇಳಿರಿ.
ಹಾಂ, ಇದೇ ಬಳಸೀನಿ ಹೇಳೇನಿ.
ಸೊ ರೈತ ಬಂಧುಗಳೇ ನೋಡ್ಬೋದು, ನಮ್ ಕಾಕಾರು ಕೂಡ ಖುಷಿ ಅದಾರ ಇವತ್ತು ನಮ್ಮ ಸಾವಯವ ಪ್ರಾಡಕ್ಟ್ ಬಳಸಿ. ಮತ್ತ ಯೂಸ್ ಹೆಂಗ್ ಮಾಡ್ರಿ ಕಾಕ? ಒಂದ್ ಡ್ರಿಂಚ್ ಮಾಡಿರಿ, ಒಂದ್ ಸ್ಪ್ರೇ ಮಾಡಿರಿ, ಅಷ್ಟೇ ಮಾಡಿರಲ್ಲ, ಮತ್ತೇನ್ರ ಮಾಡಿರಿ?
ಹಾಂ, ಅಡ್ಡೆ ಮಾಡ್ಯಾವ್ರಿ, ಏನೂ ಮಾಡಿಲ್ಲ ರೀ.
ಏನ್ ನಾಲ್ಕು ತಿಂಗಳ ಕಬ್ಬದ್ರಿ ಸರ್, ಒಂದು ಸ್ಪ್ರೇ ಒಂದು ಡ್ರಿಂಚ್ ಅಷ್ಟೇ ಮಾಡ್ಯಾರ. ಈಗ ಮತ್ತೆ ಡ್ರಿಂಚ್ ಕೊಡೋರ್ ಅದಾರ. ಸೊ ಈ ರೀತಿ ರಿಸಲ್ಟ್ ಅದ ನಮ್ಮ ಕಬ್ಬಿಂದು. ಸೊ ನೀವು ನೋಡ್ಬೋದು ಗಣಿಕೆ ಸೈಜ್ ಯಾವ ರೀತಿ ಅದ ಇಲ್ಲಿ. ಸೊ ನೋಡ್ರಿ, ಇದು ಗಣಿಕೆ ಸೈಜ್ ನೋಡ್ರಿ, ಕೈಯಾಗ ಬರ್ತಾ ಇಲ್ಲ ಸರ್, ತಳಗ್ ತಗೋರಿ ಸ್ವಲ್ಪ ಪೂರಾ. ನೋಡ್ರಿ, ಈ ರೀತಿ ಗಣಿಕೆ ಸೈಜ್ ಅದ. ನಿಮ್ಗೆ ಹೇಳ್ಬೇಕಂದ್ರ ಗಣಿಕಿ ಹೈಟು ಲೆಂತು ಈ ರೀತಿ ಅದ. ಸೊ ಈ ರೀತಿ ಇದ್ರೆ ಕಬ್ಬ್ ಆಟೋಮೆಟಿಕ್ಲಿ ಇಳುವರಿ ಹೆಚ್ಚು ಬರ್ತದ. ಸೊ ನಿಮ್ಮೆಲ್ಲರಿಗೂ ಹೇಳೋದು ಇಷ್ಟೇ ರೀ. ಸೊ ನಮ್ಮ ಯುವ ಕಿಸಾನನ್ನು ಬಳಸ್ರಿ, ಖರ್ಚನ್ನ ಕಡಿಮೆ ಮಾಡ್ಕೊಳ್ಳಿ, ಇಳುವರಿ ಹೆಚ್ಚು ಪಡ್ಕೊಳ್ಳಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಜೈ ಹಿಂದ್, ಜೈ ಯುವ ಕಿಸಾನ್, ನಮಸ್ಕಾರ.